ತಾಯಿ, ಆಧಾರ್ ಕಾರ್ಡ್ ತಗೊಂಬವ್ವ.
ಈಗ ಕೊಡ್ತೀನಿ, ಎಲ್ಲ ರೆಡಿ.
ಜೆರಾಕ್ಸ್ ತಗೊಂಬವ್ವ.
ಜೆರಾಕ್ಸ್ ತಗೋ.
ಹ್ಞೂ, ಹೋಗುವ.
ಯಾರನ್ನ ಮೀಟ್ ಮಾಡಬೇಕು ಅಂತ ಕೇಳಿ ಸರ್. ಯಾರನ್ನ ಮೀಟ್ ಮಾಡಬೇಕಮ್ಮ?
Darshan ನೋಡೋದು.
ಅಯ್ಯೋ ತಾಯಿ, Darshan ನೋಡೋಕ್ಕೆಲ್ಲ ಬಿಡೋದಿಲ್ಲ.
ಇಲ್ಲ ಸರ್, ನಾನು ಮೈಸೂರಿಂದ ಬಂದಿದ್ದೀನಿ ಸರ್.
ಅವ ತಾಯಿ ಬಿಡೋದೇ ಇಲ್ಲ ತಾಯಿ.
ರಾತ್ರಿ ಬೆಳಗ್ಗೆ 6 ಗಂಟೆಯಿಂದ.
ಅವ್ರ ಮನೆ ಕಡೆಯವರೇ ಹೋಗೋದು. Darshan ಅವ್ರನ್ನ ಮೀಟ್ ಮಾಡಕ್ಕೆ ಬಿಡೋದಿಲ್ಲ, ಬಿಡೋದಿಲ್ಲ. ಹೋಗಿ ಅವ್ರ ಹತ್ರ, TV ಅವ್ರ ಹತ್ರ ಅಲ್ಲಿ ಹೋಗಿ ಮಾತಾಡ್ಬಿಟ್ಟು ಹೋಗಿ.
ಬಿಡಲ್ಲ ಅಂತ ಹೇಳಿದ್ರಲ್ಲಮ್ಮ, ಅವ್ರನ್ನ ಮೀಟ್ ಮಾಡಕ್ಕೆ ಅಭಿಮಾನಿಗಳು ಯಾರು ಬರಬೇಡ, ಬರೀ ಫ್ಯಾಮಿಲಿ ಮಾಡಕ್ಕೆ.
ಹೇಳ್ಬಿಟ್ಟಿದ್ದಾರೆ, ಮೊದಲೇ ಹೇಳ್ಬಿಟ್ಟಿದ್ದಾರೆ ತಾಯಿ.
ಇರ್ಲಿ ಸರ್, ಆದರೂ ಒಂದು ಅಭಿಮಾನ ಇರುತ್ತಲ್ವ.
ಇಲ್ಲ ತಾಯಿ, ಬಿಡಲ್ಲ, ಹೋಗಿ, ಯಾರನ್ನೂ ಬಿಡಲ್ಲ.
ಅವ್ರ ಮನೆಯವ್ರ ಜೊತೆ ಬಿಡ್ತೀರಾ? ಅವ್ರು ಏನೋ ಒಂದು ಒಬ್ಬರು ತಾನೇ, ನಾವು ಮೈಸೂರಿಂದ ಬಂದಿದ್ದೀವಿ. ನಮ್ಮ ಮನೆಯವ್ರ ಜೊತೆ ಬಿಟ್ಕೊಡ್ತೀರಾ?
ಅವ್ರು ಯಾರು ಬಂದಿಲ್ಲ ಅವ ತಾಯಿ.
ಬಂದಾಗ ಬಿಟ್ಕೊಡ್ತೀರಾ?
ಹೋಗು, ಆ ಕಡೆ ಹೋಗು.
ಅಭಿಮಾನಿಗಳಿಗೆ ಯಾರು ಬಿಡಲ್ಲಮ್ಮ. ನೀವು ಅಲ್ಲಿಂದ ಅಷ್ಟು ದೂರದಿಂದ ಬಂದಿದ್ದೀರಾ, ಮೈಸೂರಿಂದ ಬಂದಿದ್ದೀರಾ, ಯಾರನ್ನು ಅವ್ರ ಫ್ಯಾಮಿಲಿ
ಬಿಡಕ್ಕಲ್ಲ ಸರ್, ನಾವು ಇಷ್ಟು ಚಿನ್ನಟ್ಟೆಲ್ಲ ಗಲಾಟೆ ಇತ್ತಲ್ವಾ, ಹಂಗಾಗಿ ಬಂದಿಲ್ಲ.
ಗೊತ್ತಾಯಿತು. ಇವಾಗ ಟಿವಿ ಮಾಧ್ಯಮದಲ್ಲೇ
ಈಗ ಒಂದ್ ಸ್ವಲ್ಪ ಎಲ್ಲ ಗಲಾಟೆ ಕಮ್ಮಿ ಆಗಿದೆ ಅಲ್ವಾ?
ಹೇಳ್ತಾ ಇದಾರಲ್ಲ, ಅಭಿಮಾನಿಗಳಿಗೆ ಯಾರು ಬಿಡಲ್ಲ.
ಅವರು ಮಿಸ್ಸಸ್ ಜೊತೆ ಬಿಟ್ಕೊಡ್ಬೋದಲ್ಲ.
ಅವ್ರ ಮಿಸ್ಸಸ್ ಹತ್ರ ಅವ್ರ ಮಿಸ್ಸಸ್ಸು ಮಾತ್ರ, ಅವ್ರ ಮಗ ಮಾತ್ರ ಬರ್ಬೋದು, ತಮ್ಮ ಮಾತ್ರ ಬರ್ಬೋದು, ಅವ್ರ ಫ್ಯಾಮಿಲಿ.
ನಾವು ರಾಜ್ಕುಮಾರ್ ಅವ್ರ ಮನೆಯವರೇ.
ಹಾಂ ಹಾಂ, ಏನೇ ಆದರೂ ಅವ್ರ ಅಭಿಮಾನಿಗೆ ಬಿಡಲ್ಲಮ್ಮ.
ಹಾಂ, ಮೈಸೂರಿಂದ.
ನೀವು ಬಂದಿದ್ದು ವ್ಯರ್ಥ ಅಲ್ವಾ, ಅಷ್ಟು ದೂರದಿಂದ ಬಂದಿದ್ದು.
ನಿಮ್ಗೇನೋ ಮಾತಾಡೋದಾ ಬಂದ್ರಮ್ಮ ಈ ಕಡೆ.
ಇಲ್ಲಿ ಮೈಸೂರಿಂದ ಬಂದಿರಮ್ಮ?
ಹಾಂ ಸರ್, ಹಾಂ, ಮೈಸೂರು ರಾಜ್ಕುಮಾರ್ ಅವ್ರು ಇದ್ದಾರಲ್ಲ, ಅವ್ರ ಕಡೆಯವ್ರು ನಾವು.
ಹ್ಞೂ, ನೀವೇ ಮನೇಲಿ ಮಾಡಿದ್ದಾ?
ಹಾಂ,
ಅಷ್ಟೇನಾ? ಏನು ಊಟ ತಂದಿದ್ದೀರಾ?
ಇಲ್ಲಿ ಇದೆ, ಬಾತ್ ಇದೆ.
ಏನು ಬೆಡ್ಶೀಟ್ ಎಲ್ಲ ತಂದಿದ್ದೀರಾ?
ಇದೆಲ್ಲ Darshan ಅವ್ರು ತೊಗೊಂಬಂದಿದ್ದಾ?
ಹಾಂ,
ಏನೇನು ತೊಗೊಂಬಂದಿದ್ದೀರಾ?
ಬೆಡ್ಶೀಟ್ ಎಲ್ಲ ತಂದಿದ್ದೀರಾ?
ಬಾತು, ಮುರುಕು.
ಮುರ್ಕು.
ಒಂದು ನಿಮಿಷ ಇರಮ್ಮ, ಸ್ವಲ್ಪ ವಿಡಿಯೋ ಮಾಡ್ತೀನಿ.
ಇರಿ
ಹಾಂ, ಹೇಳಿಮ್ಮ, ನಿಮ್ಮ ಹೆಸರೇನು?
ಇರಿ ಇರಿ,
ಮಂಜುಳಾ ಅಂತ,
ಎಲ್ಲಿಂದ ಬಂದಿರೋದು?
ಸರಸ್ವತಿಪುರ, ಮೈಸೂರಿಂದ.
ಒಂದು ನಿಮಿಷ, ಒಂದು ನಿಮಿಷ ಗುರು. ಹಂಗೆ ನೀವು ಹಾಗೆ ಮಾಡ್ಕೊತೀರಾ?
ಅಲ್ಲ, ವಿಡಿಯೋ ಮಾಮೂಲಿ ವಿಡಿಯೋ ಮಾಡ್ತೀನಿ.
ಹಾಂ, ಓಕೆ ಓಕೆ, ಮಾಡ್ಕೊಳ್ಳಿ.
ಮೈಸೂರಿಂದ ಬಂದಿರೋದು. ರಾಜ್ಕುಮಾರ್ ಅವ್ರ ಮನೆ ಕಡೆಯವರು ಅಂತಿದ್ರಿ ನೀವು, ಯಾವ ರೀತಿ ಸಂಬಂಧ?
ಹೌದು, ಅವರ ದಾಯಾದಿಗಳು ಅವರು. ನಾವು ಅಕ್ಕಪಕ್ಕದ ಮನೆಯವರು.
ಅಕ್ಕಪಕ್ಕದ ಮನೆ, ಮೈಸೂರಲ್ಲಿ.
ಹ್ಞೂ,
ಹ್ಞೂ, ಈಗ Darshan ಭೇಟಿ ಮಾಡಕ್ಕೆ ಬಂದಿದ್ದೀರಾ, ಅವರು ಬಿಡ್ತಾ ಇಲ್ಲ, ಈಗ ಏನು ಮಾಡ್ಬೇಕಂತ ಇದ್ದೀರಾ?
ಹಾಂ, ನನ್ಗೆ ಬಿಡಬೇಕು ಅಂತ ಕೇಳ್ಕೊತಿದ್ದೀನಿ. ಎಲ್ಲರೂ ಹೆಲ್ಪ್ ಮಾಡಿ ಒಂಚೂರು ಬಿಡಿಸಿದ್ರೆ ಆಯಿತು. ಏನು ಮೈಸೂರಿಂದ ಬಂದಿರೋದಲ್ವಾ, ಒಂದು ಏನು ನಾವೇನು ಅಲ್ಲೊಂದು 5 ನಿಮಿಷ ಮಾತಾಡಿಸ್ಬಿಟ್ಟು ಹೋಗೋದಷ್ಟೇ.
ಅಲ್ಲ, ಈಗ Darshan ಅವ್ರನ್ನ ಮೀಟ್ ಆಗಕ್ಕೆ ಯಾರನ್ನೂ ಬಿಡ್ತಾ ಇಲ್ಲ. ನೀವು ಟಿವಿನಲ್ಲಿ ನೋಡಿರ್ಬೇಕಲ್ಲ.
ಟಿವಿಯಲ್ಲಿ ಎಲ್ಲ ನೋಡಿದೀವಿ ಅವತ್ತಿಂದ ಇವತ್ತಿಗೆ. ಟಿವಿಯಲ್ಲಿ ಅವ್ರನ್ನ ರಿಯಲ್ ಆಗಿ ಮಾತಾಡ್ಸೋದಕ್ಕೂ ಟಿವಿಯಲ್ಲಿ ನೋಡೋದಕ್ಕೂ ವ್ಯತ್ಯಾಸ ಇದೆಯಲ್ವಾ?
ಸೊ ನೀವು ರಿಯಲ್ ನೋಡಬೇಕು ಅಂತ ಇಲ್ಲಿ ನೋಡೋಕೆ ಅಂತ ಬಂದಿದ್ದೀರಾ? ಜೈಲಲ್ಲಿ ನೋಡ್ರೆ ಬಿಡ್ಬೋದು, ರಿಯಲ್ ನೋಡ್ಕೋಬೋದು ಅಂತ ನೀವು ಹಂಗಾರು ನೋಡ್ಕೋಬೋದು ಅಂತನಾ?
ಅಲ್ಲ ಅಲ್ಲ, ಹಂಗಿಲ್ಲ ಹಂಗಿಲ್ಲ, ಹಂಗೆ ಹೇಳಲ್ಲ, ಆ ಥರ ಹೇಳಕ್ಕಾಯ್ತದ?
ನೀವು Darshan ಅವ್ರ
ಹಾಂ.
ಮಾಧ್ಯಮವ್ರಿಗಿಂತ ನಾವು ದೊಡ್ಡವರಲ್ಲ. ಆದರೆ ಏನಕ್ಕೆ
ನಾವು ಅವ್ರ ಫ್ಯಾನ್ ಆಗಿ ಬಂದಿದೀವಿ, ಮಾತಾಡ್ಕೊಂಡು ಹೋಗೋಣ ಅಂತ.
ರಿಕ್ವೆಸ್ಟ್ಗೋಸ್ಕರ ಕೇಳೋಣ, ಬಿಡ್ತಾರೆ. ಆದರೆ ಸಾಧು ಕೋಕಿಲ್ ಬಂದ್ರಲ್ವಾ, ಅವ್ರು ಇವತ್ತು ಬಿಡ್ತಾರೆ. ಅವ್ರನ್ನ ಮೊನ್ನೆ ಬಂದು ವಾಪಸ್ ಬಂದಿದ್ದಾರಲ್ವಾ, ಅವ್ರ ಜೊತೆ ಹೋಗೋಣ ಅಂತ ಬಂದೆ. ಅವ್ರು ಮಿಸ್ ಆಗಿ ಒಳಗಡೆ ಹೊರ್ಟೋಗಿದ್ದಾರೆ.
ಇವರು ಗುಲ್ಬರ್ಗದಿಂದ ಬಂದವ್ರೆ, ಇವರು ಗುಲ್ಬರ್ಗದಿಂದ, ನಾವು ದೊಡ್ಡಬಳ್ಳಾಪುರದಿಂದ.
ಸಾಧು ಕೋಕಿಲ್ ನಮ್ಮ ಹೋಟ್ಲಿಗೆಲ್ಲ ಬಂದಿದ್ದಾರೆ.
ಈಗ ನೀವು Darshan ಅವರ ಅಭಿಮಾನಿ ಅಲ್ವಾ?
ಹಾ, ಅಭಿಮಾನಿ.
ಯಾವ ಮೂವೀಸ್ ಎಲ್ಲ ನೋಡಿದ್ದೀರಾ ಜಾಸ್ತಿ?
ಎಲ್ಲಾನು ನೋಡ್ತೀವಿ, ಎಲ್ಲಾನು ಜ್ಞಾಪನದಲ್ಲಿ ಇಟ್ಕೊಳಕ್ಕಾಗುತ್ತಾ?
ಬಂದಿರೋ ಫಿಲಮ್ ಎಲ್ಲ ನೋಡ್ತೀವಿ.
ಬಂದಿರೋವೆಲ್ಲ ನೋಡಿದೀವಿ, ಜ್ಞಾಪನದಲ್ಲಿ ಇಟ್ಕೊಂಡ ಹುಡುಗನ
ನಾವೆಲ್ಲ ಫಸ್ಟ್ ಫಿಲಮಿಂದ ಕಾಟೇರವರ್ಗ.
ಒಂದೆರಡು ಹೆಸರು ಹೇಳ್ರಿ.
ಹೇಗೆ ಈ ಕಾಟೇರ ನೋಡ್ಲಿಲ್ವಾ?
ಹಾಂ.
ಅವ್ನ ಮೂವಿಗಳೆಲ್ಲ ನೋಡಿದ್ವಿ, ಜಗ್ಗಿದಾದ ನೋಡಿದೀವಿ, ಅವ್ನ ಎಲ್ಲ ಫಿಲಮು ನೋಡಿದೀವಿ. ಅವೆಲ್ಲನೂ ಮನ್ಸಲ್ಲಿ ಇಟ್ಕೊಳಕಾಗಿ ನನ್ಗೆ 54 ವರ್ಷ ಆಯ್ತು.
ಜ್ಞಾಪಕ ಬರಲ್ಲ.
ಅಲ್ಲ, ತಲೆಯಲ್ಲಿದೆ, ಹೇಳಕ್ ಆಗಲ್ಲ ಇವಾಗ ನಾನು.
ಫಿಲಮ್
ಇವಾಗ ಬರ್ತೀನಿ ಅಂದರೆ ಮನೇಲಿ ಹೇಳಿದಿರಲ್ಲ, ಮನೇಲಿ ಏನಂತ ಅಂದರು? ಈ ಥರ ಬರ್ತಾ ಇದೀವಿ, ಸೆಂಟ್ರಲ್ ಜೈಲ್ ಹತ್ರ ಹೋಗ್ತಾ ಇದ್ದೀವಿ.
ಯಾರ ಜೊತೆ?
ಅಲ್ಲ, ನಿಮ್ಮ ಮನೆಯವರು ಮಕ್ಕಳಾಗಲಿ.
ಮಕ್ಕಳ ಜೊತೆ ಹೇಳಲಿಲ್ಲ ನಾನು, ಬೈತಾರೆ ಅಂತ.
ಹಾಂ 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 ಹಾಂ.
ಹಂಗೂ ಗೊತ್ತಾಗೋಯ್ತು ಬೆಂಗಳೂರು ಹೋಗಿದ್ದೀನಿ ಅಂದಾಗ ಅವಳು ಅವ್ರು ಇಲ್ಲಿಗೆ ಹೋಗಿರೋದು ನಮ್ಮಮ್ಮ ತಗೊಂಡು.
ಹ್ಞೂ ಹ್ಞೂ.
ಚಿಕ್ಕ ಮಗನ್ಗೆ ಹೇಳಿದ್ದೀನಿ.
ಹಾಂ ಹಾಂ. ಏನಂದರು ಮನೇಲಿ?
ಇನ್ನೊಂದು ಮಗ ಆಯ್ತು ಹೋಗ್ಬಿಡು ಮಮ್ಮ ಅಂದ ಚಿಕ್ಕ ಮಗ.
ಹಾಂ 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 ಹಾಂ.
ಇನ್ನೊಂದು ಮಧ್ಯೆ ಮಗ, ಅಯ್ಯೋ ಏನೋ ಅಲ್ಲಿ ಗಂಟ ಒಬ್ಳೆ ಹೋಯ್ತೀಯಮ್ಮ ಬೇಡ ಗಿಡ ಅಂತ ಅಂದ. ಸುಮ್ಮನೆ ಹೋಗಿದ್ದು ಬರ್ತೀನಿ ಅಂತ ಏನೋ ಒಂದು ಸುಳ್ಳು ಹೇಳಿ ಬಂದಿದ್ದೀನಿ. ಬೆಳಗ್ಗೆ 5 ಗಂಟೆ 4 ಗಂಟೆ ರಾತ್ರಿಗೆ ಎದ್ದು ಎಲ್ಲ ಕೆಲಸ ಮುಗಿಸಿ ಅವ್ರು ನೋಡೋಕ್ಕೋಸ್ಕರ ಬಂದಿದ್ದೀನಿ.
ಈಗ ಅವಕಾಶ ಇಲ್ಲ, ಏನ್ ಮಾಡೋದು?
ಬೇಜಾರಾಗುತ್ತೆ, ಅವಕಾಶ ಇಲ್ಲ ಅಂದರೆ ಬೇಜಾರೇ ಆಗುತ್ತೆ.
ಹಂಗೂ ಪ್ರಯತ್ನ ಮಾಡ್ತೀರಾ?
ಮಾಡೋಣ, ನಿಮ್ಮ ಕಡೆಯಿಂದ ಒಂದು ಹೆಲ್ಪ್ ಮಾಡಿ. ಏಕೆಂದರೆ ಒಂದು ನೀವೆಲ್ಲ ಅಕ್ಕ ಅಣ್ಣ ತಂಗಿ ಅಣ್ಣ ತಮ್ಮದಿರ್ತಾರ ತಾನೇ ನಮಗೆ, ಮನ್ಸರೇ ಎಲ್ಲಾರು. Darshan ಮನ್ಸನೇ, ಎಲ್ಲರೂ ಮನ್ಸರೇ ಅಲ್ವಾ? ನಾವೆಲ್ಲ ಹೃದಯವಂತರು ತಾನೇ. ಹಾಂ, ಏನು ನಾವು ಬೇರೆ ಪಾಕಿಸ್ತಾನದವರ?
ಅವರು ಒಂದು ಕೊಲೆ ಪ್ರಕರಣ ಒಳಗಡೆ ಇದ್ದಾರೆ, ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಇದ್ದಾರೆ. ಅದ್ರ ಬಗ್ಗೆ ಅಂದ್ರೆ ತಪ್ಪು ಮಾಡಿದಾರೆ, ತಪ್ಪು ಮಾಡಿದಾರೆ, ತಪ್ಪು ತಪ್ಪಪ್ಪ.
ಮಾಡವ್ರೆ, ಮಾಡಿಲ್ಲ ಅಂತ ಹೇಳಕ್ಕಾಗಲ್ಲ, ಮಾಡಿದಾರೆ. ತಪ್ಪು ತಪ್ಪೇ ಅದು.
ಈಗ ನಾನು ಇಲ್ಲಿ ಬಂದಿದ್ದೀನಿ, ನಾವು ಬಂದಿರೋದಕ್ಕೆ ಬಂದವ್ರೆ ಅಂತ ಹೇಳ್ತಾರೆ, ಬಂದಿಲ್ಲದೆ ಇದ್ದವ್ರು ಬಂದರು ಅಂತ ಹೇಳ್ತಾರ. ಅದ್ರಲ್ಲಿ ನಮ್ಗೆ 2 ದಿನ ಬೇಜಾರಾಗಿತ್ತು, Darshan ಹಿಂಗೆ ಮಾಡ್ಬಿಟ್ನಲ್ಲ ಅಂತ. ಆಮೇಲೆ ಫೀಲ್ ಆಯಿತು, ತಿರ್ಗಾ ಸರಿ ಹೋದ್ವಿ. ಏನು ಮಾಡೋಕ್ಕಾಗಲ್ಲ, ಉಪ್ಪು ತಿಂದವ್ರು ನೀರು ಕುಡಿತಾರೆ.
ಕುಮಾರ್ ಫ್ಯಾಮಿಲಿ ಅಂದ್ರಲ್ಲ, ಯಾವ ಕಡೆ ಏನು?
ಇವ್ರು ಗೊತ್ತಾ ಸೀನಣ್ಣ,
ಹಾಂ, ಯಾವ ಕಡೆ ಯಾವ ಥರ?
ಪಾರ್ವತಮ್ಮನ ತಮ್ಮ, ಅವ್ರ ನೆಂಟರು ನಾವು.
ಸರಿ. ಪಾರ್ವತಮ್ಮ ತಮ್ಮ.
ಸೀನಣ್ಣ, ಶ್ರೀನಿವಾಸಣ್ಣ ಅಂತ ಅವರು ಫಿಲಮ್ ಎಲ್ಲ ತೆಗ್ದವ್ರೆ. ಅವ್ರ ಮಗನ ಕಾಲ್ ಮುರಿದೋಯ್ತಲ್ಲ ಇವಾಗ, ಅವ್ರ ಮಗ ಅವರು ನಾವು ಒಂದೇ ಊರವರು.
ಹಾಂ ಹಾಂ.
ಹ್ಞೂ ಹ್ಞೂ ಹ್ಞೂ.
ಕಾಲು ಅದೇ ಆಕ್ಸಿಡೆಂಟ್ ಆಯ್ತಲ್ಲ.
ಇಲ್ಲ, ಇವರು Darshan ಅವ್ರು ನಿಮಗೆ ಫ್ಯಾಮಿಲಿ ಆಗ್ಬೇಕಾ ಹಿಂಗೆ?
ಅವ್ರ ಕಡೆಯಿಂದ ಫ್ಯಾಮಿಲಿನೇ ಸಿನಿಮಾ ಅಣ್ಣ.
ಹಾಂ, ಅಂದರೆ ನೀವು ಅಭಿಮಾನಿಯಿಂದ ಬಂದಿದ್ದೀರಾ? ಹಾಂ, ಅದೇ ಆವಾಗಲೇ ರಾಜ್ಕುಮಾರ್ ಅಂದ್ರಲ್ಲ, ಯಾವ ಥರ ಏನು ಸಂಬಂಧ?
ಹಾಂ, ಯಾವ ಥರ ಅಂದರೆ ಸೀನಣ್ಣ ಅವ್ರನ್ನೂ ನಾವು ಅದೇ ಪಾರ್ವತಮ್ಮ ತಮ್ಮ, ಸ್ವಂತ ತಮ್ಮ ಸರಸ್ವತಿಪುರಮ್ಮು.
ಸೀನಣ್ಣ ಅಂದರೆ ಯಾರು? ಹಾಂ, ಎಲ್ಲಿದ್ದಾರೆ ಇವಾಗ ಅವರು?
ನಾವು ಅವರು ಒಂದೇ ಮನೆ ಹತ್ರ ಇದ್ದೀವಿ.
ಅವ್ರು ಹೇಳಿ ಕಳಿಸ್ತಾರಾ ಹೋಗ್ರಿ ಅಂತ?
ಹ್ಞೂ ಹ್ಞೂ
ಹಾಂ, ಈ ಥರ ಹೋಗಿ ಇರ್ತಾರೆ ಅಂತನಾ?
ಇರ್ತಾರೆ ಅಂತಲ್ಲ, ಬಿಡಲ್ಲ ಮಂಜು, ಹೋಗ್ಬೇಡ ಅಂದರು.
ಹಾಂ
ಅಣ್ಣ ನಾನು ಹೋಗ್ತೀನಿ ಕಣಣ್ಣ ಅಂದೆ.
ಹಾಂ
ಏನೋ ನಿನ್ನ ಆಸೆ ಕಣೋ ಅಂದರು.
ಹಾಂ ಹಾಂ
ನಾನು ಅವಾಗಿಂದ ಗಲಾಟೆ ಇತ್ತಲ್ವ, ಹಂಗಾಗಿ ಬರಲಿಲ್ಲ.
ಹಾಂ ಹಾಂ ಹಾಂ.
ಹಂಗಾಗಿ ಇವಾಗ ನಾನು ಇಷ್ಟಪಟ್ಟು ಬಂದಿದ್ದೀನಿ. Darshan ತುಂಬ ಇಷ್ಟಪಡ್ತೀನಿ. ವಿಷ್ಣುವರ್ಧನ್ ಅಣ್ಣ, Darshan ತಮ್ಮ.
ಅದಕ್ಕೆ ಕೇಳಿದೆ, ಅವ್ರು ರಾಜ್ಕುಮಾರ್ ಅಂದ್ರಲ್ಲ, ಯಾವ ಥರ?
ಹಾಂ, ರಾಜ್ಕುಮಾರ್ ಅವರ ಶ್ರೀನಿವಾಸ ಅಣ್ಣನು ನಾವು ಸಂಬಂಧಿಕರು ನಾವು, ಸಂಬಂಧಿಕರು ಅಂದರೆ ದಾಯಾದಿಗಳು.
ಪಾರ್ವತಮ್ಮ ಅವ್ರ ತಮ್ಮ ಸೀನಾ ಅಂದ್ರೆ ನಿಮ್ಗೆ ಏನು ಸಂಬಂಧಿಕರಾ? ಏನಾಗಬೇಕು ತಮ್ಮ? ಹಾಂ, ದಾಯಾದಿಗಳು. ಹಾಂ ಹಾಂ ಹಾಂ, ಸರಿ ಸರಿ ಸರಿ.